ಸಾರ್ವಜನಿಕರು ಮೊಬೈಲ್ ಕಳೆದು ಹೋದರೆ ಕರ್ನಾಟಕ ರಾಜ್ಯದ ಮೊಬೈಲ್ ಲಾಸ್ಟ್ ಆ್ಯಪ್ ಹಾಗೂ ಸೆಂಟ್ರಲ್ ಎಕ್ವಿಪ್ಮೆಂಟ್ ಐಡೆಂಟಿಟಿ ರಿಜಿಸ್ಟರ್ನಲ್ಲಿ ಕಳೆದ ಮೊಬೈಲ್ ಮಾಹಿತಿ ಹಾಕಿದ್ರೆ ಕಳೆದ ಮೊಬೈಲ್ ಪತ್ತೆ ಹಚ್ಚಬಹುದು ಎಂದು ನಗರ ಪೊಲೀಸ್ ಆಯುಕ್ತ ಭೂಷಣ್ ಬೋರಸೆ ಹೇಳಿದರು ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದವರು ಕಳೆದ ಹೋದ ಮೊಬೈಲ್ ಸ್ಥಳೀಯ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಿದಾಗ ಬೇರೆಯವರು ಖರೀದಿ ಮಾಡಿದಾಗ ಸಿಇಎನ್ ಪೊಲೀಸರು ಅದನ್ನು ಪತ್ತೆ ಮಾಡಿ ಮೊಬೈಲ್ ಪಡೆದವರು ಮೊಬೈಲ್ ಮರಳಿಸುವಂತೆ ಕರೆ ಮಾಡಲಾಗುವುದು ಎಂದರು ನಿಮ್ಮದು ಮೊಬೈಲ್ ಕಳತನ ಆಗಿದೆ ಅಥವಾ ಬಸ್ನಲ್ಲಿ ಟ್ರೈನಲ್ಲಿ ಹೋಗುವಾಗ ಬಿದ್ದಿದೆ ಸೊ ಜನರು ಪೊಲೀಸ್ ಸ್ಟೇಷನ್ನಲ್ಲಿ ಹೋಗಿ ಕಂಪ್ಲೇಂಟ್ ಕಿ ಕಿನ್ನೊಂದು ಮೊಬೈಲ್ ಮಿಸ್ ಆಗಿದೆ ಅಥವಾ ನಮ್ಮದು ಕರ್ನಾಟಕ ಸ್ಟೇಟ್ ಪೊಲೀಸ್ದು ಒಂದು ಮೊಬೈಲ್ ಆ್ಯಪ್ ಇದೆ ಅದರಲ್ಲಿ ಇ ಲಾಸ್ಟ್ನಲ್ಲಿ ಅವರು ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಬಹುದು ಅಥವಾ ಇನ್ನೊಂದು ಒಂದು ಪೋರ್ಟಲ್ ಇದೆ ಸಿ ಇ ಐ ಆರ್ ಸೆಂಟ್ರಲ್ ಎಕ್ವಿಪ್ಮೆಂಟ್ ಐಡೆಂಟಿಟಿ ರಿಜಿಸ್ಟರ್ ಇದರಲ್ಲಿ ಆ ಮೊಬೈಲ್ ಓನರ್ ಮೊಬೈಲ್ ಮೊಬೈಲ್ದು ಡೀಟೇಲ್ ಹಾಕಿದರೆ ಅದು ಒಂದು ಡಿಜಿಟಲ್ ಎಂಟ್ರಿ ಅದರದ್ದು ಆಗ ಆಗುತ್ತೆ ಮತ್ತು ಈ ಮೊಬೈಲ್ ಇವರು ಲೋಕಲ್ ಮಾರ್ಕೆಟ್ನಲ್ಲಿ ಚೀಪ್ ರೇಟ್ನಲ್ಲಿ ಮಾರಾಟ ಮಾಡಿಬಿಡ್ತಾರೆ ಅದು ಯಾವಾಗ ಬೇರೆಯವರು ಪರ್ಚೇಸ್ ಮಾಡ್ತಾರೆ ನಮ್ಮ ಸೇನ್ ಪೊಲೀಸ್ ಸ್ಟೇಷನ್ ಅಧಿಕಾರಿಗಳು ಈ ಡೇಲಿ ಬೇಸಿಸ್ ಅಥವಾ ವೀಕ್ಲಿ ಬೇಸಿಸ್ನಲ್ಲಿ ಇದನ್ನು ಮಾನಿಟರ್ ಇರ್ತಾರೆ ಆ ಮೊಬೈಲ್ನಲ್ಲಿ ಬೇರೆಯವರು ಸಿಮ್ ಹಾಕಿದ ತಕ್ಷಣ ನಮ್ಮ ಗಮನಕ್ಕೆ ಅದು ಬರುತ್ತೆ ಆವಾಗ ನಾವು ಅವರಿಗೆ ಕಾಂಟ್ಯಾಕ್ಟ್ ಮಾಡ್ತೀವಿ ಸಿಕ್ಸ್ಟಿ ಸಿಕ್ಸ್ ಬಿ ಇನ್ಫಾರ್ಮೇಷನ್ ಟೆಕ್ನಾಲಜಿ ಆ್ಯಕ್ಟ್ ಪ್ರಕಾರ ರಿಸೀವಿಂಗ್ ಸ್ಟೋಲನ್ ಪ್ರಾಪರ್ಟಿ ಈಸ್ ಅಫೆನ್ಸ್ ಆ ಮಾಹಿತಿ ನಾವು ಅವರಿಗೆ ನೀಡ್ತೀವಿ ಇದು ಸ್ಟೋಲನ್ ಪ್ರಾಪರ್ಟಿ ಇದೆ ಅಂತ ಆವಾಗ ಅವರು ಈ ಮೊಬೈಲನ್ನು ಸ್ಟೇಷನ್ಗೆ ಕಳಿಸ್ಕೊಡ್ತಾ ಇದ್ದಾರೆ ನಮ್ಮ ಸೆನ್ ಎ ಸಿ ಪಿ ಶ್ರೀ ರಘು ಮತ್ತು ಅವರ ತಂಡ ಈ ಒಳ್ಳೆಯ ಕೆಲಸ ಮಾಡಿದ್ದಾರೆ ಈ ಇತ್ತೀಚ ಇನ್ನೂವರೆಗೆ ನಾವು ನೂರ ಹದಿನಾಲ್ಕು ಮೊಬೈಲ್ಗಳನ್ನು ನಮಗೆ ವಾಪಸ್ ಬಂದಿದೆ ಬರುವ ದಿನಗಳಲ್ಲಿ ಕೂಡ ನಾವು ಈ ಕಂಟಿನ್ಯೂ ಮಾಡ್ತೀವಿ ಮತ್ತು ಆ ಓನರ್ಸ್ಗೆ ನಾವು ಈ ಮೊಬೈಲ್ಗಳನ್ನು ವಾಪಸ್ ಕೊಡ್ತೀವಿ ನಮ್ಮದು ಸಾರ್ವಜನಿಕರಿಗೆ ರಿಕ್ವೆಸ್ಟ್ ಇದೆ ನಿಮ್ಮದು ಮೊಬೈಲ್ ಕಳೆತನ ಆಗಿದೆ ಅಥವಾ ನಿಮ್ಮದು ಮೊಬೈಲ್ ಲಾಸ್ಟ್ ಆಗಿದೆ ಅಂದರೆ ನೀವು ನಮ್ಮ ಸ್ಟೇಷನಲ್ಲಿ ದೂರು ಕೊಡಿ ಅಥವಾ ಕರ್ನಾಟಕ ಸ್ಟೇಟ್ ಪೊಲೀಸ್ದು ಏನು ಮೊಬೈಲ್ ಆ್ಯಪ್ ಇದೆ ಅದರಲ್ಲಿ ಇ ಲಾಸ್ಟ್ ಮುಖಾಂತರ ನೀವು ನಿಮ್ಮ ದೂರ ರಿಜಿಸ್ಟರ್ ಮಾಡ್ಬೋದು ಅಥವಾ ಸಿ ಇ ಐ ಆರ್ ಪೋರ್ಟಲ್ ಸೆಂಟ್ರಲ್ ಇಕ್ವಿಪ್ಮೆಂಟ್ ಐಡೆಂಟಿಟಿ ರಿಜಿಸ್ಟರ್ ಪೋರ್ಟಲ್ನಲ್ಲಿ ಕೂಡ ನೀವು ಇದು ಮಾಹಿತಿ ಹಾಕಿದರೆ ನಮಗೆ ಆ ನಿಮ್ಮ ಮೊಬೈಲ್ ಟ್ರೇಸ್ ಮಾಡೋಕ್ಕೆ ಅನುಕೂಲ ಆಗುತ್ತೆ ಖಂಡಿತವಾಗಿ ನಾವು ನಿಮ್ಮ ಮೊಬೈಲ್ ಪತ್ತೆ ಮಾಡಿಕೊಂಡು ನಿಮಗೆ ವಾಪಸ್ ಕೊಡ್ತೀವಿ ನಾವು ನಾನು ಇದು ನಮ್ಮ ಎ ಸಿ ಪಿ ಸೇನ್ ಶ್ರೀ ರಘು ಮತ್ತು ಅವರ ತಂಡಕ್ಕೆ ಕಾಂಗ್ರಾಚುಲೇಷನ್ಸ್ ಇಡ್ತೇನೆ ಇಲ್ಲಿಯವರೆಗೆ ಸುಮಾರು ನೂರ ಹದಿನಾಲ್ಕು ಕಳೆದ ಮೊಬೈಲ್ ಪತ್ತೆ ಹಚ್ಚಲಾಗಿದೆ ಸಾರ್ವಜನಿಕರು ಮೊಬೈಲ್ ಕಳೆದ್ರೆ ಪೊಲೀಸ್ ಠಾಣೆಗೆ ದೂರು ನೀಡಿದ್ರೆ ಮೊಬೈಲ್ ಪತ್ತೆ ಹಚ್ಚಲಾಗುವುದು ಎಂದರು ವಿನೋದ್ ಕೋಲ್ಕಾರ್ ಕೆಎಂಎಂ ಕನ್ನಡ ನ್ಯೂಸ್ ಬೆಳಗಾವಿ